ಅದ್ದೂರಿಯಾಗಿ ಬರ್ತಾ ಇದ್ದಾರಾ?
ತುಂಬ ಚೆನ್ನಾಗಿ ನಡೀತಾ ಇದೆ ಇಲ್ಲಿ. ನಮ್ಮದು ಬೂತ್ ನಂಬರ್ದು 98, ಶ್ರೀನಿವಾಸ ನಗರ, ನಂದಿನಿ ಲೇಔಟು.
98, ಶ್ರೀನಿವಾಸ ನಗರ,
ಇಲ್ಲಿ ತುಂಬ ಚೆನ್ನಾಗಿ ನಡೀತಾ ಇದೆ. ಇವತ್ತು 80ರಿಂದ 100 ಜನ ಲೈನಲ್ಲಿ ಓಟ್ ಹಾಕೋಕ್ಕೋಸ್ಕರ ನಿಂತ್ಕೊಂಡು ಕಾಯ್ಕೊಂಡು ನಿಂತ್ಕೊಂಡಿದ್ದಾರೆ. ಈ ಬಿಸಿಲು ಯಾವುದನ್ನೂ ಲೆಕ್ಕಿಸದೇನೆ ಜನ ಬಂದು ನಿಂತಿದ್ದಾರೆ. ತುಂಬ ಚೆನ್ನಾಗಿ ಬರ್ತಾಯಿದೆ. ಮತ್ತು ಮೋದಿ ಅಲೆ, ಮತ್ತು ನಮ್ಮ ಶೋಭಾಕ್ ಅವ್ರದ್ದು, ಗೋಪಾಲಣ್ಣವ್ರ ಶಾಸಕರು ಮಾಡಿದ ಕೆಲಸದನ್ನು ಅಭಿವೃದ್ಧಿ ನೋಡಿಕೊಂಡು ತುಂಬ ಚೆನ್ನಾಗಿ ಜನ ಸ್ಪಂದನೆ ಮಾಡ್ತಾಯಿದ್ದಾರೆ.
ಗೋಪಾಲಣ್ಣವ್ರು ಶಾಸಕ,
ತುಂಬ ಖುಷಿ ಆಗ್ತಾಯಿದೆ.
ಸರ್, ಬೆಂಗಳೂರು ನಗರ ಅಂತಂದ್ರೆ ಸಾಕು ಈ ಸ್ಯಾಟರ್ಡೆ.
ಇವತ್ತು 6 ಗಂಟೆಗೇ ಬಂದು ಊರಿಗೆ ಹೋಗ್ತೀನಿ ಅಂತ ಅಂಥವ್ರು ಬಂದು ಬೆಳಿಗ್ಗೆನೇ ಬಂದು ನಿಂತಿದ್ದಾರೆ.
ಬೆಳಗ್ಗೆ ಬೇಗ ಬಂದಿದ್ದಾರೆ,
ಕೆಲವರೆಲ್ಲ ಓಟ್ ಹಾಕ್ಬಿಟ್ಟು ಇವಾಗಲೇ ಹೊರಟಿದ್ದಾರೆ. ಅಂದರೆ ಕ್ಲೀನಾಗೆಲ್ಲ ಓಟ್ ಹಾಕ್ಬಿಟ್ಟು
ಓಟ್ ಹಾಕ್ತಾ ಇದ್ದಾರೆ.
ಈಗ ಚುನಾವಣಾ ಆಯೋಗನೂ ಒಳ್ಳೆ ಇದನ್ನ ಮಾಡಿದೆ, ಜಾಗೃತಿ ಮಾಡಿದ್ದಾರೆ, ಓಟು ನಿಮ್ಮ ಹಕ್ಕು, ಅದನ್ನ ತಪ್ಪದೆ ಮತದಾನ ಮಾಡಿ ಅಂತ ಅವೇರ್ನೆಸ್ ಮೂಡಿಸಿದೆ.
ಹೊರಡ್ತಾ ಇದ್ದಾರೆ. ಫೋನ್ ಮಾಡಿದ್ದಾರೆ ಮಾಡಿದ್ದಾರೆ ಸರ್.
ಭಾಳ ಖುಷಿ ಆಗ್ತಾ ಇದೆ. ಎಸ್ಪೆಷಲಿ ನಮ್ಮದು ಶ್ರೀನಿವಾಸ ನಗರ ನಂದಿನಿ ಬಡಾವಣೆ, ಬೂತ್ ನಂಬರ್ 98. ನಾವು ಬಂದ್ವಿ 7 ಗಂಟೆಯಿಂದ ಸುಮಾರು 70, 75, 80 ಏಜ್ ಆಗಿರೋಂಥವ್ರು ಭಾಳ ಉತ್ಸಾಹದಿಂದ ಬೆಳಗ್ಗೆ 7 ಗಂಟೆಯಿಂದ ಏನು 80ರಿಂದ 90 ಜನ ಇದ್ದಾರೆ. ಈಗಲೂ ಅದೇ ಥರ ಇದ್ದಾರೆ ಕ್ರೌಡು. ಇನ್ನೊಂದೇನು ಖುಷಿ ಅಂತಂದರೆ ಎಲ್ಲ ಮ್ಯಾಕ್ಸಿಮಮ್ಮು ಮತ್ತು ಯೂತ್ಸು ಭಾಳ ಖುಷಿ ಇದೆ. ಮೋದಿ ಅಲೆ ಅಂತೂ ನಮಗೆ ನೋಡೋಕ್ಕೆ ಭಾಳ ಉತ್ಸಾಹ ನೋಡಿ, ನಮ್ಮಲ್ಲೆಲ್ಲ ಯೂತ್ಸ್ ಇದ್ದಾರೆ, ಏಜ್ ಆಗಿರೋರು ಇದ್ದಾರೆ, ಪ್ರತಿಯೊಬ್ಬರು ನೋಡಿ. ನಮ್ಮ ಬೂತ್ ಹೆಂಗೆ ಅಂತಂದರೆ ಇದೇ ಥರನೂ ಪಬ್ಲಿಕ್ಕು ಕೂಡ ಇದ್ದಾರೆ, ಭಾಳ ಚೆನ್ನಾಗಿ ಸ್ಪಂದಿಸ್ತಿದ್ದಾರೆ. ಮತ್ತು ಪ್ರತಿಯೊಬ್ಬರು ನಾವು ಮನೆ ಮನೆಗೆ ಹೋಗಿದ್ವಿ, ಅದಕ್ಕೆ ಭಾಳ ಖುಷಿ ಆಗ್ತದೆ. ರಜೆ ಕೊಟ್ಟಿರೋದ್ರಿಂದ ಅದು ಇನ್ನೂ ಭಾಳ ಉತ್ತಮ ಆಗಿದೆ. ಸಾಫ್ಟ್ವೇರ್ ಇಂಜಿನಿಯರ್ಸು, ಹುಡುಗರು, ಕೆಲಸ ಗಾರ್ಮೆಂಟ್ಸವ್ರು ಇರ್ಬೋದು, ಪ್ರತಿಯೊಂದೂ ಆಗಲಿ ಭಾಳ ಹೆಮ್ಮೆಯಿಂದ ನಮಗೆ ಹೇಳ್ಕೊಳ್ತಾ ಇದೀವಿ. ಅದು ಹೆಚ್ಚಾಗಿ ನಮ್ಮ ಮಹಾಲಕ್ಷ್ಮಿ ಕ್ಷೇತ್ರದಲ್ಲಿ, ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದಲ್ಲಿ ನಮ್ಮ ಗೋಪಾಲಣ್ಣವ್ರು ಮಾಡಿರೋ ಕೆಲಸ, ಹಾಗಾಗಿ ಭಾಳ ಖುಷಿ ಇದೆ. ನಮ್ಮ ಶೋಭಾ ಕರಂದ್ಲಾಜೆ ಮೇಡಮ್ ಅವರು ಅತಿ ಹೆಚ್ಚಿನ ಮತದಿಂದ ನಾವು ಗೆಲ್ಸ್ಕೊಡ್ತೀವಿ ನಮ್ಮ ಕ್ಷೇತ್ರದಲ್ಲಿ.
ಈಗಾಗಲೇ ನಾವು 10-12 ಬೂತ್ ವಿಸಿಟ್ ಮಾಡಿದ್ವಿ.
ಓಕೆ,
ಆದರೆ ನಿಮ್ಮಲ್ಲಿ ಮಾತ್ರ ಕ್ರೌಡು ತುಂಬ ಚೆನ್ನಾಗಿದೆ, ಭಾಳ ಚೆನ್ನಾಗಿ ಸ್ಪಂದನೆ ಮಾಡ್ತಾರೆ.
ಹೌದು, ಅದು ಈಗಿಂದಲ್ಲ ಕ್ರೌಡು. ನೀವು ಯಾವುದೇ ಎಲೆಕ್ಷನ್ ಬಿಡಲಿ, ನಾವು ಗೋಪಾಲಣ್ಣವ್ರದ್ದು ಎಲೆಕ್ಷನ್ ಅಂತಂದರೆ ನಮ್ಮ ಮಹಾಲಕ್ಷ್ಮಿ ಬಡಾವಣೆಯಲ್ಲಿ ಹೆಚ್ಚು ತುಂಬ ತುಳುಕ್ತಾ ಇರ್ತಾರೆ.
ನಂಬರ್ ಲೀಡಲ್ಲಿ ನಾವೇ ಲೀಡಲ್ಲಿ ಇದು ಮಾಡ್ತೀವಿ.
ಅದು ನಾವು ಹೇಳೋದಲ್ಲ, ನೀವೇ ಹೇಳ್ತಾ ಇದ್ದೀರಾ ಮೀಡಿಯಾದವರು. ನೋಡಿ, ಭಾಳ ಖುಷಿ ಆಗುತ್ತೆ. ಇದಕ್ಕಿಂತ ಇನ್ನೇನು ಬೇಕು ನಮಗೆ?